ಕೇಂದ್ರ ರೇಷ್ಮೆ ಮಂಡಳಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆ, ಸ್ಥಾಪನೆ ಆಯಿತು. ಅದು ಸೆಂಟ್ರಲ್ ಕೇಂದ್ರ ರೇಷ್ಮೆ ಮಂಡಳಿ ಆಕ್ಟ್ ನೈನ್ ಸಾವಿರದ ಒಂಬೈನೂರ ನಲವತ್ತೆಂಟರ ಮುಖಾಂತರ ಇದನ್ನ ಆಕ್ಟ್ ಬಂತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಬೆಂಗಳೂರಿಗೆ ಶಿಫ್ಟ್ ಆಯಿತು. ಇವತ್ತು ನಾವು ಸಾವಿರ ಸಾವಿರ ಎಪ್ಪತ್ತೈದು ವರ್ಷ ವಸಂತಗಳನ್ನು ಪೂರೈಸಿ ನಾವು ಅಮೃತ ಮಹೋತ್ಸವವನ್ನು ಆಚರಣೆ ಆಚರಣೆ ಮಾಡ್ಕೋತಾ ಇದ್ದೀವಿ. ನಮ್ಮ ಮೆಂಬರ್ ಸೆಕ್ರೆಟರೀಸ್ ಅವರು ಹೇಳಿದಂತೆ ಎರಡು ಜಾಗದಲ್ಲಿ ನಾವು ದೊಡ್ಡ ಮಟ್ಟದ ಪ್ರೋ ಆ, ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಒಂದು ಮೈಸೂರಿನಲ್ಲಿ, ಅದು ಇಪ್ಪತ್ತನೇ ತಾರೀಕು ಇರುತ್ತೆ. ಅದರಲ್ಲಿ ಚೀಫ್ ಗೆಸ್ಟ್ ಆಗಿ ಆನರಬಲ್ ಎಚ್ ಡಿ ಕುಮಾರಸ್ವಾಮಿ ಆ, ಸಾಹೇಬರು ಅಟೆಂಡ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಆ, ನಮ್ಮ ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ನ ಸ್ಟೇಟ್ ಮಂತ್ರಿಗಳಾದಂತಹ ಪವಿತ್ರ ಮಾರ್ಗರೇಟರ್ ಅವರು ಅವ್ರ ಜೊತೆ ಅಟೆಂಡ್ ಮಾಡ್ತಾರೆ. ಅದೇ ರೀತಿ ನಮ್ಮ ಎಲ್ಲ ಬೋರ್ಡ್ ಮೆಂಬರ್ಗಳು ಮತ್ತೆ ನ- ಆ, ಮೈಸೂರು ಇವೆಂಟ್ನ ಅಟೆಂಡ್ ಮಾಡ್ತಾರೆ. ಈ ಮೈಸೂರು ಇವೆಂಟ್ನಲ್ಲಿ ನಾವು ಆ, ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಎಕ್ಸಿಬಿಷನ್ ಅನ್ನ ಎಕ್ಸಿಬಿಷನ್ ನಮ್ಮ ಎಪ್ಪತ್ತೈದು ವರ್ಷಗಳಲ್ಲಿ ನಾವು ಮಾಡ್ತಕ್ಕಂಥ ಸಾಧನೆಗಳನ್ನ ಅಲ್ಲಿ ತೋ- ತೋರಿಸ್ತಾ ಇದ್ದೀವಿ. ಮತ್ತೆ ಆ, ಆ, ನಮ್ಮ ಆ, ಅರವ ಇಪ್ಪತ್ತೆಂಟು ಇಪ್ಪತ್ತಾರು ಸಿರಿಕಲ್ಚರ್ ಸ್ಟೇಟ್ಗಳು, ರಾಜ್ಯಗಳಿಂದ ಆ, ಅತ್ಯುನ್ನತ ಅತ್ಯುನ್ನತ ಕೆಲಸವನ್ನು ಮಾಡಿರ್ತಕ್ಕಂಥ ಅವರಿಗೆ ಅವಾರ್ಡ್ಗಳನ್ನು ಕೊಡ್ತಾ ಇದ್ದೇವೆ. ಆ, ಇನ್ನು ಕೆಲವು ನಮ್ಮ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅಭಿವೃದ್ಧಿಪಡಿಸಿರ್ತಕ್ಕಂಥ ಟೆಕ್ನಾಲಜಿಗಳನ್ನು ಅಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ದೇವೆ. ಆ, ಇದು ಸ- ಮೈಸೂರು ಮೈಸೂರಿನದು. ಮತ್ತೆ ನಮ್ಮ ಸಾಹೇಬ್ರು ಹೇಳಿದಂಗೆ ದ- ನಾವು ಇವತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಎಪ್ಪತ್ತೈದು ವರ್ಷಗಳಲ್ಲಿ ಬ ಸಾ- ಆ, ಸುಮಾರು ಒಂದು ಸಾವಿರದ ಎರಡ್ನೂರು ಮೆಟ್ರಿಕ್ ಟನ್ ಇದ್ದಷ್ಟ ಕಚ್ಚಾ ರೇಷ್ಮೆ ಉತ್ಪಾದನೆ ಇವತ್ತು ನಲ್ ಮೂವತ್ತೊಂಬತ್ತು ಮೆಟ್ರಿಕ್ ಟನ್ಗಳಷ್ಟಾಗಿ ಭಾರತವನ್ನ ಪ್ರಪಂಚದ ಎರಡನೇ ಅತಿದೊಡ್ಡ ಕಚ್ಚಾ ರೇಷ್ಮೆ ಉತ್ಪಾದನೆ ದೇಶವನ್ನಾಗಿ ಮಾಡಿದೆ. ಇದರಲ್ಲಿ ನಮ್ಮ ಕೇಂದ್ರ ರೇಷ್ಮೆ ಮಂಡಳಿಯ ಆ, ಕೊಡುಗೆ ಅಪಾರವಾಗಿದೆ. ನಮ್ಮ ಆ, ನೂರ ಐವತ್ತ ನಾಲ್ಕು ನೂರ ಐವತ್ತೊಂಬತ್ತು ಸಬ್ ಯೂನಿಟ್ಗಳು ದೇಶದೆಲ್ಲೆಡೆ ಹೊಂದಿದ್ದು, ಅವು ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಅನ್ನು ಮಾಡಿ ಅನೇಕ ಆ, ತಂತ್ರಜ್ಞಾನಗಳನ್ನ ಬೋ ಆ, ಅಭಿವೃದ್ಧಿಪಡಿಸಿ ಈ ಒಂದು ರೇಷ್ಮೆ ಆ, ವಲಯವನ್ನ ಉನ್ನತಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ಅಷ್ಟೇ ಅಲ್ಲದೆ ಆ, ಹತ್ತು ಆ, ತೊಂಬತ್ತೈದು ಲಕ್ಷ ಜನ ಈ ಒಂದು ಆ, ರೇಷ್ಮೆ ಉದ್ಯಮದಲ್ಲಿ ಅವರ ಒಂದು ಉದ್ಯೋಗವನ್ನು ಪಡೀತಿದ್ದಾರೆ. ಇದು ಎಲ್ಲದಕ್ಕೂ ಆ, ಮ- ಮುಖ್ಯವಾಗಿ ನಮ್ಮ ರೇಷ್ಮೆ ಆ, ಮಂಡಳಿ, ಕೇಂದ್ರ ರೇಷ್ಮೆ ಮಂಡಳಿಯ ಆ, ಕೊಡುಗೆ ಅಪಾರವಾದ. ಅದೇ ರೀತಿ ಬೆಂಗಳೂರಿನ ಒಂದು ಇವೆಂಟು ಇಪ್ಪತ್ತೊಂದನೇ ತಾರೀಕು ನಡೀತಾ ಇದೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಆ, ಕೇಂದ್ರ ಟೆಕ್ಸ್ಟೈಲ್ ಮಿನಿಸ್ಟರ್ಗಳಾದಂಥ ಆ, ಶ್ರೀಯುತ ಆ, ಗಿರಿರಾಜ್ ಸಿಂಗ್ ಸಾಹೇಬರು ಇದನ್ನ ಮುಖ್ಯ ಅತಿಥಿಗಳಾಗಿ ಅಟೆಂಡ್ ಆಗ್ತಿದ್ದಾರೆ. ಅದೇ ಜ- ಅದೇ ರೀತಿ ನಮ್ಮ ಸ್ಟೇಟ್ನವರಾದಂಥ ಶೋಭಾ ಕರಂದ್ಲಾಜೆ ಮೇಡಮ್ ಮತ್ತೆ ಸೋಮಣ್ಣ ಸಾಹೇಬರು, ಅವರು ಕೇಂದ್ರ ರಾಜ್ಯ ಮಂತ್ರಿಗಳು, ಅವರು ಸಹ ಈ ಇವೆಂಟ್ ಅಲ್ಲಿ ಪಾಲ್ಗೊಳ್ತಾರೆ. ಇಲ್ಲಿ ಅನೇಕ ಆ, ಮತ್ತೆ ನಮ್ಮ ಟೆಕ್ನಾಲಜಿಗಳು ಎಕ್ಸಿಬಿಷನ್ ಮತ್ತೆ ಅನೇಕ ನಾವು ನಮ್ಮ ಸಿಸ್ಟರ್ ಇನ್ಸ್ಟಿಟ್ಯೂಟ್ ಡೆವಲಪ್ ಮಾಡಿರ್ತಕ್ಕಂಥ ಪಬ್ಲಿಕೇಶನ್ಸ್ ರಿಲೀಸ್ ಮಾಡ್ತೀವಿ, ಟೆಕ್ನಾಲಜಿನ ರಿಲೀಸ್ ಮಾಡ್ತೀವಿ. ಅದೇ ರೀತಿ ಆ, ಭಾರತ ಸರ್ಕಾರ ನಮ್ಮ ಆ, ಎಪ್ಪತ್ತೈದು ವರ್ಷಗಳ ಸಾಧನೆಯನ್ನ ಗುರುತಿಸಿ ಕಮಮರೇಟಿವ್ ಕಾಯಿನ್, ಅಂದ್ರೆ ಸ್ಮಾರಕ ಆ, ಕ- ನಾಣ್ಯವನ್ನ ಬಿಡುಗಡೆ ಮಾಡ್ತದೆ. ಅದು ಸಹ ನಮ್ಮ ಮಂತ್ರಿಗಳು ಅವತ್ತು ರಿಲೀಸ್ ಮಾಡ್ತಾರೆ.